ವೃಷಭಾವತಿದು ತಟ್ಟೆಕೆರೆ ಬೇರೆ ಬೇರೆ ಟಿ ಬೇಗೂರು ಭಾಗದಲ್ಲಿ ಅವರಿಗೆ ಮಾಹಿತಿ ಇಲ್ಲ. ಬಿಜೆಪಿನವ್ರಿಗೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ. ನಾನು ಮಾಧ್ಯಮದಲ್ಲಿ ಗಮನಿಸಿದೆ, ಪಾಪ ಬಡ ಹೆಣ್ಮಕ್ಳು ಫ್ಯಾಕ್ಟ್ರಿ ಹೋಗ್ತಕ್ಕಂಥವ್ರನ್ನ, ಟೀ ಮಾರ್ತಕ್ಕಂಥವ್ರನ್ನ ಹಣ ಕೊಟ್ಟು ಆ ವೃಷಭಾವತಿ ಹೋರಾಟಕ್ಕೆ ಕರ್ಕೊಂಡು ಹೋಗಿದ್ರು ಅಂತ ನಾನು ಸಾಮಾಜಿಕ ತಾಣದ ಮಾಧ್ಯಮಗಳಲ್ಲಿ ಗಮನಿಸ್ತಾ ಇದ್ದು ದುರದೃಷ್ಟಕರ. ಈ ಕ್ಷೇತ್ರದ ರೈತರಿಗೆ, ಈ ಕ್ಷೇತ್ರದ ಅಂತರ್ಜಲ ಮಟ್ಟ ಕುಸಿದೋಗಿರ್ತಕ್ಕಂಥ ಸಂದರ್ಭದಲ್ಲಿ ಸಂಪೂರ್ಣ ಶುದ್ಧೀಕರಿಸಿದ ಸಂಸ್ಕರಿಸಿದ ನೀರನ್ನ ತಂದು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸ್ಲಿಕ್ಕೆ ಹೋದ್ರೆ ಬಿಜೆಪಿನವರು ಜೆ ಡಿ ಎಸ್ನವರು ಹೊಟ್ಟೆ ಕಿಚ್ಚು, ಹೊಟ್ಟೆ ಊರಿಗೆ ರೈತರಿಗೆ ಮತ್ತೆ ಜನಕ್ಕೆ ಅಪಪ್ರಚಾರ ಮಾಡ್ಲಿಕ್ಕೆ ಹೊಟ್ಟೆ ಕಿಚ್ಚಿನಿಂದ ಹೊರಟವ್ರೆ ಹೊರತು ಇದರಿಂದ ಅವರು ಯಶಸ್ಸು ಸಾಧಿಸಲಾರರು. ಬೇಗೂರು ಕೆರೆ ವಿಚಾರದಲ್ಲಿ ನಮ್ಮ ಮುಖಂಡರು ಮುನಿಯಪ್ಪನವರು, ನಮ್ಮ ರಂಗನಾಥ್ ಗೌಡ್ರು, ನಮ್ಮ ಅಲ್ಲಿದ್ದಂತ ಅರ್ಜುನ್ ಅಣ್ಣವರು, ಗಣೇಶ್ ಅಣ್ಣವರು, ಬೈನಹಳ್ಳಿ ವೆಂಕಟೇಶ್ ಅವರು, ಇನ್ನೂ ನಮ್ಮ ಎಲ್ಲ ಪಂಚಾಯತಿ ಸದಸ್ಯರು ನನ್ನ ಗಮನಕ್ಕೆ ತಂದ್ರು. ನಮಗೆ ವೃಷಭಾವತಿ ನೀರು ದೈವಿಕ ಹಿನ್ನೆಲೆಯಲ್ಲಿ ಅಲ್ಲಿ ತೆಪ್ಪೋತ್ಸವ ಮಾಡೋದ್ರಿಂದ ನಮ್ಗೆ ಬೇಡ ಅಂತ ಹೇಳಿದ್ರು. ನನಗೂ ಅದು ಮಾಹಿತಿ ಇತ್ತು. ಅವರು ಒಂದು ಕೆರೆ ಕೇಳಿದ್ರು, ಬೇಗೂರು ಕೆರೆನ. ನಾನು ಬಿದ್ಲೂರು ಕೆರೆನೂ ಸೇರಿದಂತೆ ಧಾರ್ಮಿಕ ಭಾವನೆಯ ಧಾರ್ಮಿಕ ವಿಧಿವಿಧಾನಗಳನ್ನ, ಆಚರಣೆಗಳನ್ನ ಯಾವ ಕೆರೆಗಳಲ್ಲಿ ಮಾಡ್ತಾರೆ ಆ ಕೆರೆಗೆ ನಾನು ವೃಷಭಾವತಿ, ಯಾಕಂದ್ರೆ ಆ ವೃಷಭಾವತಿ ಸಂಸ್ಕರಿಸಿದ ನೀರು ಕುಡಿಲಿಕ್ಕೂ ಸಹ ಯೋಗ್ಯವಾಗಿರ್ತಕ್ಕಂಥದ್ದು, ಆದ್ರೆ ಅದನ್ನ ಕುಡಿಲಿಕ್ಕೆ ಬಯಸಲ್ಲ. ಕಾರಣ ಏನು ಅಂದ್ರೆ ಅದು ಸಂಸ್ಕರಿಸಿದ ನೀರು. ಹಾಗಾಗಿ ಧಾರ್ಮಿಕ ಹಿನ್ನೆಲೆಯಿಂದ ಇರದೇ ಇರ್ತಕ್ಕಂಥ ಬೇಗೂರು ಕೆರೆಗೆ ಮತ್ತೆ ಬಿದ್ಲೂರು ಕೆರೆಗೆ ಆ ನೀರು ಕೂಡ ಬಿಡಿಸೋದು ಬೇಡ, ಎತ್ತಿನ ಹೊಳೆ ನೀರನ್ನ ಬಿಡಿಸ್ತೀನಿ ಅಂತ ಮಾತನ್ನ ಕೊಟ್ಟಿದ್ದೇನೆ. ಬಿಜೆಪಿ ಅವ್ರ ಹೋರಾಟ ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ. ಅವರೆಲ್ಲ ಒಂದ್ ಕಡೆ ಹೇಳ್ತಿದ್ರಂತೆ, ಈ ಎಂ ಎಲ್ ಎ ಅವ್ರು ಹೋಗ್ತಾ ಇರೋಂಥ ಸ್ಪೀಡ್ಗೆ ಎಂ ಎಲ್ ಎ ಅವರು ಮತ್ತೆ ಅವ್ರ ಜೊತೆ ಇರೋ ಮುಖಂಡರು ದಿನ ಬೆಳಗ್ಗೆ ಎದ್ರೆ ಜನರ ಜೊತೆ, ಜನರ ಕಷ್ಟ ಸುಖದ ಜೊತೆ, ಈ ಕ್ಷೇತ್ರದ ಅಭಿವೃದ್ಧಿ ಜೊತೆ ಅವರೇ. ಈ ಎಂ ಎಲ್ ಎ ಏನಾದ್ರು ರಾಜಕೀಯವಾಗಿ ಬೇಕಾಗ್ಬೇಕು ಅಂದ್ರೆ ಈ ಎಂ ಎಲ್ ಎ ವಿರುದ್ಧ ಅಪಪ್ರಚಾರ ಮಾಡ್ಬೇಕು. ಇದೊಂದ್ ಸಿಕ್ಕದೆ ಮಾಡೋಣ, ಬಟ್ ಇದು ಗೊತ್ತು ಇದೇನು ಇಲ್ಲ, ಆದ್ರೂ ರಾಜಕೀಯಕ್ಕೋಸ್ಕರ ಅವ್ರಿಗೆ ಏನಾದ್ರು ಕೆಟ್ಟ ಹೆಸರು ತರಕ್ ಮಾಡ್ಬೇಕು ಅಂತ ಮಾಡ್ತಾವ್ರೆ. ಈ ಕ್ಷೇತ್ರದ ಜನರು ದಡ್ರಲ್ಲ. ಈ ಕ್ಷೇತ್ರದ ಜನತೆ ಎಲ್ಲ ವಿಚಾರಗಳನ್ನ ತಿಳ್ಕೊಂಡಿರ್ತಕ್ಕಂಥವ್ರು. ವೃಷಭಾವತಿ ಏತ ನೀರಾವರಿ ಯೋಜನೆಯಿಂದ ಕೆಂಗೇರಿ ಮೋರಿ ನೀರ್ ಬಿಡ್ತಾರೆ ಅಂತ ಹೇಳ್ತಾವ್ರೆ. ನಿಮ್ಮೆಲ್ಲರನ್ನ, ಮಾಧ್ಯಮದ ಸ್ನೇಹಿತರನ್ನ ಮತ್ತೆ ತಾಲೂಕಿನ ಎಲ್ಲ ರೈತ ಪರ ಮುಖಂಡರುಗಳನ್ನ ಮತ್ತೆ ವಿವಿಧ ಪರ ಸಂಘಟನೆಗಳ ಮುಖಂಡರುಗಳನ್ನ ನಾನೇ ಖುದ್ದು ಶುದ್ಧೀಕರಣ ಮಾಡತಕ್ಕಂತ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ. ಕೆಂಗೇರಿ ವೃಷಭಾವತಿ ನೀರನ್ನ ಒಂದೇ ಒಂದು ಡ್ರಾಪು ಸಹ ನಾವು ಈ ಯೋಜನೆಗೆ ಬಳಸ್ಕೊಳ್ಳೋದಿಲ್ಲ. ಸಂಸ್ಕರಣಗೊಂಡಂತ ನೀರು ಏನು K C valley, H N valley ಯೋಜನೆಯಲ್ಲಿ ಮಾಡಿದ್ರು, ಅದಕ್ಕಿಂತ ಅಡ್ವಾನ್ಸ್ ಆಗಿರುವಂತ ಮಿಷಿನ್ ತಂದು ಸಂಸ್ಕರಣ ಮಾಡ್ತಾ ಇದ್ದಾರೆ. ಸಂಪೂರ್ಣ ಶುದ್ಧೀಕರಿಸಿದ ನೀರು ನೆಲಮಂಗಲ ತಾಲೂಕಿನ ಅರವತ್ತೊಂಬತ್ತು ಕೆರೆಗಳಿಗೆ ಬರ್ತದೆ. ಮೊದಲನೇ ಕೆರೆಗೆ ಸಾವಿರಾರು ಜನರ ಸಾಕ್ಷಿಯಾಗಿ ಶುದ್ಧೀಕರಿಸಿದ ಬೋರ್ವೆಲ್ ಡ್ರಿಲ್ ಮಾಡಿದ್ರೆ ಏನು ನೀರು ಭೂಮಿಯಿಂದ ಹೊರಗಡೆ ಬರುತ್ತೆ, ಆ ಕಲ್ಲರ್ ಇದ್ರೆ ಮಾತ್ರ ನಾನೂ ಸೇರಿದಂತೆ ಸಾರ್ವಜನಿಕರ ಸಮ್ಮುಖದಲ್ಲಿ ತಿಳಿಸಿ ಅದನ್ನ ಸಾರ್ವಜನಿಕರು ಒಪ್ಪಿದ್ರೆ ನಾನು ಆ ನೀರನ್ನ ಬಿಡಿಸ್ಕೊತೀನಿ.
ಆ ಸಾರ್ವಜನಿಕರು ಒಪ್ಲಿಲ್ಲ, ಆ ನೀರು ಶುದ್ಧಿಯಾಗಿ ಬಿಳಿ ರೂಪದಲ್ಲಿ ಬರ್ಲಿಲ್ಲ ಅಂದ್ರೆ ಈ ನೀರನ್ನ, ಈ ಯೋಜನೆಯನ್ನ, ಈ ಯೋಜನೆಯಿಂದ ಬರ್ತಕ್ಕಂಥ ನೀರು ನನಗೆ ಬೇಡ ಅಂತಕ್ಕಂಥ ಹೇಳಿ ನಾನೇ ತಡಿತಕ್ಕಂಥ ಕೆಲಸ ಮಾಡ್ತೀನಿ. ಬಿಜೆಪಿಯವರು ಇಷ್ಟೇ ಇದ್ರಲ್ಲಿ ಮಾಡ್ತಾ ಇರೋದು. ಪಾಪ ಈ ಕ್ಷೇತ್ರದಲ್ಲಿ ಇತ್ತೀಚೆಗೊಬ್ರು ಬಹಳ, ಅವ್ರ ಬಗ್ಗೆ ನಾನು ಮಾತನಾಡಬಾರ್ದು, ಸ್ವಂತ ಮನೆಯಲ್ಲಿ ಅಕ್ಕ ತಂಗಿಯರಿಗೆ ನ್ಯಾಯ ಅನ್ಯಾಯ ಮಾಡಬೇಕು ಅಂತ ಬಂದಿದ್ರು. ಅವ್ರಿಗೆ ಅನ್ಯಾಯ, ನಾನು ಒಬ್ಬ ನೊಂದಿರ್ತಕ್ಕಂಥ ವಿಧವೆ ಹೆಣ್ಮಗಳಿಗೆ ಅನ್ಯಾಯ ಆಗೋದು ಬೇಡ, ನ್ಯಾಯಯುತವಾಗಿ ನಾನು ತೀರ್ಮಾನ ಮಾಡೋಣ ಅಂತ ಹೇಳಿ ನಾನು ತೀರ್ಮಾನ ಮಾಡಿದ್ಕೆ ಪಾಪ ಅವರು ಹೊಟ್ಟೆ ಕಿಚ್ಚು, ಹೊಟ್ಟೆ ಹೊಟ್ಟೆ ಉರಿಗೋಸ್ಕರ ಮಾಡ್ತಾ ಇದ್ದಾರೆ. ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಿ. ನಾನು ಯಾರನ್ನು ಸಿಂಗ್ಯುಲರ್ ಆಗಿ ಮಾತಾಡಲ್ಲ, ಯಾರ ಬಗ್ಗೆ ತಗೊಳ್ಳೋದಿಲ್ಲ. ಈ ಯೋಜನೆ ರೈತರ ಪರವಾಗಿರ್ತಕ್ಕಂಥದ್ದು, ಶುದ್ಧವಾಗಿರ್ತಕ್ಕಂಥ ಅಂತರ್ಜಲ ಹೆಚ್ಚಿಸ್ಲಿಕ್ಕೆ ಎಷ್ಟು ಗುಣಮಟ್ಟದ ನೀರು ಬೇಕೋ ಆ ನೀರು ಅಷ್ಟೇ ಬರ್ತಕ್ಕಂಥದ್ದು. ನನ್ನ ರೈತರ ಜನಕ್ಕೆ ಅಮೃತ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಹೊತ್ತು ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಜನಗೆ ವಿಷ ಕೊಡ್ತಕ್ಕಂಥ ಕೆಲಸ ಮಾಡೋದಿಲ್ಲ. ನೀವೇ ನೋಡ್ತಾ ಇದ್ದೀರಾ.